ಮಸಾಲದಿಂದ ತುಂಬಿದಂಥ ಮೀನು ಉಗಿಯಲ್ಲಿ ಬೇಯಿಸಿ ತಿಂದರೆ ಎಷ್ಟು ಚೆನ್ನಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ಇದನ್ನು ನಾವು ರೋಟಿ, ಚಪಾತಿ ಹಾಗೂ ರೈಸಲ್ಲೂ ಸಹ ನಾವು ತಿನ್ಬೋದು. ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಇದೇ ರೀತಿಯಾಗಿ ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ನಾ ಹೇಗೆ ಮಾಡಿದೆ ಅಂತ ಒಂದು ಸಾರಿ ನಾವು ನೋಡ್ಕೊಂಬಿಡುವ. ಮೊದಲು ನಾನು ಮೀನು ತೊಗೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿ ವಾಶ್ ಮಾಡಿಕೊಂಡು ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಖಾರ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಂಡಿದ್ದೀನಿ. ಹಾಗೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ನಾನು ಲಿಂಬು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಲಿಂಬು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡುವ. ನೀರೇನು ಹಾಕ್ಕೊಳ್ಳೋದು ಬೇಡ ನಾವಿಲ್ಲಿ. ಇದರಲ್ಲೇ ಚೆನ್ನಾಗಿ ಪೇಸ್ಟ್ ಥರ ಮಾಡಿಕೊಂಡು ಮೀನಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಅದಕ್ಕೆ ಈ ರೀತಿಯಾಗಿ ಹಚ್ಕೊಂಡು ಇಟ್ಕೊಂಬಿಡುವ ಒಂದು ಅರ್ಧ ತಾಸಷ್ಟು. ಇದು ಹಚ್ಕೊಂಡು ಒಂದು ಸೈಡ್ ಇಟ್ಕೊಂಬಿಡುವ. ಹಾಗೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡುವ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಷ್ಟು ಆದರೆ ಸಾಕಾಗ್ತದೆ. ಈ ರೀತಿಯಾಗಿ ಫ್ರೈ ಆದಮೇಲೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳುವ. ಅಂದರೆ ನಾವು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಫ್ರೈ ಆದಮೇಲೆ ಒಂದೆರಡು ಟಮಾಟ ಹಾಕ್ಕೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಟಮಾಟ ಎಲ್ಲ ಸ್ಮ್ಯಾಶ್ ಆಗಬೇಕು, ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಖಾರ ಹಾಕ್ಕೊಂಡಿದ್ದೆ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಸ್ವಲ್ಪ ಅರಿಶಿನ, ಹಾಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದನ್ನು ಎಣ್ಣೆಯಲ್ಲಿನ ಬೇಯೋ ಹಾಗೆ ಮಾಡ್ಕೊಳ್ಳಿ. ಈಗ ಎಣ್ಣೆಯಲ್ಲಿ ಎಲ್ಲ ಈ ರೀತಿಯಾಗಿ ಬೆಂದ ಮೇಲೆ ಒಂದು ಬಾಳೆ ಎಲೆ ತೊಗೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಈ ರೀತಿಯಾಗಿ ಸ್ವಲ್ಪ ನಾವು ಸುಟ್ಕೊಳ್ಳೋದ್ರಿಂದ ಮೆತ್ತಗಾಗ್ತದೆ ಬಾಳೆ ಎಲೆ. ನಾವು ಹೇಗೆ ಮಡಿಸ್ತೀವಲ್ಲ ಆ ರೀತಿಯಾಗಿ ಮಡಿಸ್ಲಿಕ್ಕೆ ಬರ್ತದೆ. ಒಂದು ವೇಳೆ ಸುಟ್ಟಿಲ್ಲ ಅಂದರೆ ಅದು ಕಟ್ಟಾಗಿಬಿಡ್ತದೆ ಎಲೆ. ಹಾಗಾಗಿ ಸ್ವಲ್ಪ ಹುರ್ಕೋಬೇಕಾಗ್ತದೆ. ಮೇಲ್ಗಡೆ ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಈಗ ಮಸಾಲೆ ಹಾಕ್ಕೊಂಡು ಮೀನು ಇಟ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಟೇಸ್ಟ್ ಕೊಡ್ತದಂತ ಕರಿಬೇವು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳಷ್ಟು ನಾನು ಲಿಂಬುನ ಕಟ್ ಮಾಡಿ ಈ ರೀತಿಯಾಗಿ ಸಣ್ಣ ಪೀಸ್ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಚೆನ್ನಾಗಿ ಫೋಲ್ಡ್ ಮಾಡೋದ್ರಿಂದ ಮಸಾಲ ಎಲ್ಲ ಹೊರಗಡೆ ಬೀಳುವುದಿಲ್ಲ. ಚೆನ್ನಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಬೇಕಾದರೆ ನಾವು ಮೇಲ್ಗಡೆ ಒಂದು ದಾರ ಸಹಿತ ಕಟ್ಕೋಬೋದು. ನಾನಿಲ್ಲಿ ದಾರ ಕಟ್ಟಿಲ್ಲ. ಇದೇ ರೀತಿಯಾಗಿ ಚೆನ್ನಾಗಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಒಂದು ಸೈಡಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಈ ರೀತಿ ಜಾಲರಿ ಇರುವಂಥ ಒಂದು ಪ್ಲೇಟನ್ನು ಡಬ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಸ್ಟೀಮ್ ಹಿಡ್ಕೊಳ್ಳಿಕ್ಕೆ ಬೇಕಾಗುವ ಹಾಗೆ ಇಟ್ಟಿದ್ದೀನಿ. ಆಮೇಲೆ ನಾವೇನೋ ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ವಲ್ಲ ಫಿಶನ್ನು, ಇದನ್ನು ಇದರಲ್ಲಿ ಹಾಕ್ಕೊಂಬಿಡುವ. ಹಾಕ್ಕೊಂಡು ಇಲ್ಲ ಒಂದು ಐದು ನಿಮಿಷ ನಾವು ಇಟ್ಕೊಂಬಿಡುವ. ಚೆನ್ನಾಗಿ ನೀರು ಕುದ್ದ ಮೇಲೇ ಈ ರೀತಿಯಾಗಿ ಫಿಶ್ ಇಟ್ಕೋಬೇಕು. ನೋಡಿ, ಒಂದು ಐದು ನಿಮಿಷ ಬಾಯ್ಲ್ ಆಗಿದೆ. ಇದನ್ನು ನಾನು ಮತ್ತೆ ಉಲ್ಟಾ ಸೈಡಲ್ಲಿ ಎರಡು ಕಡೆಯೂ ಬೇಯಿಸ್ಬೇಕಲ್ಲ, ಆ ರೀತಿಯಾಗಿ ಎರಡು ಕಡೆಯೂ ಬೇಯಿಸ್ಕೋಬೇಕು. ಹಾಗಾಗಿ ಈ ಸೈಡ್ ತಿರುವಿ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಎರಡು ಕಡೆ ಬೇಯಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬಾಯ್ಲ್ ಆಗ್ತದೆ ಮೀನು, ಚೆನ್ನಾಗಿ ಕುದ್ದಿರ್ತದಂತ. ಈ ರೀತಿಯಾಗಿ ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತದೆ. ಆಮೇಲೆ ನಾವು ಬಾಯ್ಲ್ ಆಗಿದೆ ಇಲ್ಲ ಅಂತಂದು ಒಂದು ಸ್ಟಿಕ್ಕಿಂದ ಟಚ್ ಮಾಡಿ ನೋಡಿದರೂ ಗೊತ್ತಾಗ್ತದೆ. ನೋಡಿ, ತಣ್ಣಗಾದ್ಮೇಲೆ ಈ ರೀತಿಯಾಗಿ ಓಪನ್ ಮಾಡ್ಕೊಂಡು ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಬಾಳೆ ಎಲೆದೂ ಸಹ ಘಮ ಬರ್ತಿರ್ತದೆ, ಟೇಸ್ಟಿಯಾಗಿರ್ತದೆ ಈ ರೀತಿಯಾದ ರೆಸಿಪಿ. ಇದನ್ನು ನಾವು ಚೆನ್ನಾಗಿ ಎಲ್ಲದರಲ್ಲಿಯೂ ತಿನ್ಬೋದು, ಹಾಗೇನೂ ತಿನ್ಬೋದು, ಚೆನ್ನಾಗಿ ಟೇಸ್ಟಿಯಾಗಿರ್ತದೆ. ಇದೇ ರೀತಿಯಾದ ಹೆಚ್ಚಿನ ವೆರೈಟಿ ವೆರೈಟಿಯಾದ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Till the next video, take care, thank you.